ಉತ್ತರಾಖಂಡದ ಹದಿನೇಳು ವರ್ಷ ವಯಸ್ಸಿನ ಯುವತಿಯಿಂದ ಕಳೆದ ಒಂದೂವರೆ ವರ್ಷಗಳಲ್ಲಿ ಹತ್ತೊಂಬತ್ತು ಮಂದಿಗೆ ಏಡ್ಸ್ ಹಬ್ಬಿರುವುದು ದೃಢಪಟ್ಟಿದೆ. ಯುವತಿ ಮಾದಕ ಪದಾರ್ಥ ಸೇವನೆಯ ಚಟವನ್ನು ಹೊಂದಿದ್ದಳು. ಇದಕ್ಕಾಗಿ ಹಣ ಬೇಕಾಗಿತ್ತು. ಹೀಗಾಗಿ ಪುರುಷರ ಜೊತೆ ದೈಹಿಕ ಸಂಬಂಧವನ್ನು ಬೆಳೆಸಿದ್ದಳು ಎಂದು ವರದಿಯಾಗಿದೆ.
ಈಕೆಯೊಂದಿಗೆ ಸಂಬಂಧ ಬೆಳೆಸಿದವರಲ್ಲಿ ಹೆಚ್ಚಿನವರು ವಿವಾಹಿತರಾಗಿದ್ದು, ಅವರ ಪತ್ನಿಯರಿಗೂ ಏಡ್ಸ್ ಹಬ್ಬಿರುವ ಸಂದೇಹ ವ್ಯಕ್ತಪಡಿಸಲಾಗಿದೆ. ಕಳೆದ ವರ್ಷದ ಅಕ್ಟೋಬರ್ನಲ್ಲಿ ಉತ್ತರಾಖಂಡದ ನೈನಿತಾಲ್ ಜಿಲ್ಲೆಯ ಗುಲಾರುಗಟ್ಟಿ ಪ್ರದೇಶದಲ್ಲಿ ಮೊಟ್ಟ ಮೊದಲ ಪ್ರಕರಣ ಬೆಳಕಿಗೆ ಬಂದಿತ್ತು. ಈ ಪ್ರದೇಶದ ಹಲವು ಯುವಕರಿಗೆ ಗಂಭೀರ ಆರೋಗ್ಯ ಸಮಸ್ಯೆ ಎದುರಾದ ಮಾಹಿತಿ ಬಹಿರಂಗಗೊಳ್ಳತೊಡಗಿದ ನಂತರ ನಿಜಸ್ಥಿತಿ ಬಯಲಾಗಿದೆ. ಇವರೆಲ್ಲ ಆಸ್ಪತ್ರೆಯಲ್ಲಿ ವಿವಿಧ ತಪಾಸಣೆಗೆ ಒಳಪಟ್ಟ ಬಳಿಕ ಏಡ್ಸ್ ಇರುವುದು ದೃಢಪಟ್ಟಿದೆ. ಆ ಬಳಿಕ ಪೊಲೀಸರು ಈ ಬಗ್ಗೆ ತನಿಖೆ ಆರಂಭಿಸಿದ್ದಾರೆ. ಇದೇ ವೇಳೆ ಸಾಮಾನ್ಯ ಕುಟುಂಬದ ಬಡ ಯುವತಿಯೊಬ್ಬಳು ಹೆರಾಯಿನ್ ಸೇವಿಸುತ್ತಿರುವುದು ಮತ್ತು ಅದಕ್ಕೆ ಹಣದ ಕೊರತೆ ಕಂಡ ಬಳಿಕ ತನ್ನ ದೇಹವನ್ನು ಮಾರಿ ಹಣ ಹೊಂದಿಸುತ್ತಿರುವುದು ತಿಳಿದುಬಂದಿದೆ.